ಜತ್ತೆರ ಮಿತ್ತಿರ್ದ ವೈಕುಂಠರ್ದು ನಾರಾಯಣ ದೇವಿರು ಆಜಿ ಎಸಲದ ಮೂಜಿ ತಾಮರ ಪೂಟು ಮಾನಿಯಾದ ಉದಿಯಾಯರು ಜಲಸ ಜಲಕ ಸಿಂಗಾರಾಯರು ಮೈಲ ಮಾತೆರು ಮಡಿತುತ್ತಿರು ಆಜಿ ಪುಂಜಿ ಜಾತಕ ಪತಿರು ಗಂಧನಾಮ ಪಾಡ್ಯಂದಿರು ಸರ್ವದಾನ ಕೊರ್ಪಿನ ಬಲೀಂದ್ರನ ಅರಮನೆ ಒವ್ವೊಂದು ನಾಡೊಂದು ಬತ್ತಿರು. ಆ ಪೊರ್ತುಗಾನಗ ಬಲೀಂದ್ರೆ ನಾಮಂದ ಸುದೆ ಬರಟು ಹೋಮ ನೇಮನ ಮಲ್ತೊಂದಿತ್ತೆ. ಬತ್ತಿನಂಚಿನ ಮಾಲಿನೇನ್ ತೂದು ಬಲೀಂದ್ರೆ ದಿರ್ಕಲಕದು ಅಡ್ಡ ನೀಟ ಬೂರೊಂದು ಕೇನುವೆ ಏರು ಮಾನಿಲ್ ನಿಕುಲು ಒಲ್ತು ಬತ್ತಿನಕುಲು ಇಡನಟ್ಟ ಬರಂದಿನಕುಲು ಇನಿ ಒಲ್ತುರ್ದು ಬತ್ತರು ಅಕ್ಕ ಸೊದ್ದು ತಿರ್ತು ಜತ್ತರ ಭೂಮಿ ಒಡಿತದು ಬತ್ತರ ಮುಂಡೋಡು ಬರಪಿನಂಚಿನ ಬೆರ್ಮದೇವರ ಮೂಜಿ ಕಣ್ಣದ ಈಶ್ವರ ದೇವರ ನಾಲ್ಕೈತ ನಾರಾಯಣ ದೇವರ ಪಗಿಲು ದೇವರ ಅಂದು ಕೇನ್ನಂಚಿನ ಪೊರ್ತುರು ಮಾನಿಲು ಪಂತಿರು. ಬಲಿಯೇಂದ್ರ ಈ ಪಂತಿನಂಚಿನ ವಾ ದೇವರಲ ಇಂಕುಲತ್ತು ಆಂಡ ಸರ್ವದಾನ ಕೊರ್ಪಿನ ಬಲೀಂದ್ರನ ಅರಮನೆ ಉಂಡು ಒಂದು ಕೇಂದ್ರ ಕೇನ್ಯನು ಕೊರ್ಪಿನಂಚಿನ ಆಯನ ಹೋದು ಆಯನವಳು ದಾನ ಕೇನುಡು ಪನ್ಪಿನಂಚಿನ ಆಸಿರು ಬತ್ತಾಂದು ಪನ್ಪಿನಂಚಿನ ಪೊರ್ತುಡು ಬಲಿಯೇಂದ್ರ ಸಂತೋಷಡು ಮಾನಿಲ್ದ ಕೇನುವೆ ಮಾನಿಲೆ ನಿಗಲೆಗೆ ದಾದ ಬೋಡು ನುಪ್ಪು ದಾನ ಬೋಡಿ ಕುಂಟು ದಾನ ಬೋಡಿ ಬಂಗಾರು ಪದ್ದೆ ಬೋಡೆ ಕಂಜಿ ಕೈ ಕಂಜಿ ಬೋಡೆ ಎಂದು ಕೇನ್ನಂಚಿನ ಪೊರ್ತುರು ಮಾನಿಲು ಪನ್ಪೆರು. ಬಲೀಂದ್ರ ಈ ನುಪ್ಪು ದಾನ ಮಲ್ತಂದಾಂಡ ಒಂತ ಪೊರ್ತುರು ಬಕ್ಕ ಕರಾದು ಪೋವು, ಕುಂಟು ದಾನ ಮಲ್ತಂದಾಂಡ ಒಂತ ಸಮಾಯದ ಬೊಕ್ಕ ಪರೀದು ಪೋವು, ಕಂಜಿ ಕೈ ಕಂಜಿ ಕೊರಿಯಂದಾನ ಪಿಲಿ ಬಲಿಪೆ ತಿಂದು ಪೋವು, ಬಂಗಾರು ಪದ್ದೆ ಕೊರಿಯರಿಂದ ಕೊರಿಯಂದಾಂಡ ಕಲ್ವೇರು ಕಾಂಕೆರು ಕಂಡದು ಕೊನವೇರು ಐಕು ಬೋಡಾದ ನಿನ್ನ ರಾಜ್ಯಡು ಎಂಕ ಅಲಿ ಅಂತಾರದಾಂತಿನಂಚಿನ ದಾನ ಬೋಡು ಒಂದು ಪನ್ಪೆ. ಆ ಪೊರ್ತುಗಾನ ಬಲೀಂದ್ರ ಪನ್ಪೆ ಮಾನಿಲೆ ನಿಗಲಿಗೆ ದಾದ ಬೋಡು ಒಂದು ಕೇನ್ನಾಗ ನಿನ್ನ ರಾಜ್ಯಡು ಎಂಗಲೆ ಮೂಜಿ ಮುಟ್ಟು ಜಾಗನು ಕೊರ್ಲ ಅಂದು ಕೇಳುವೆ. ಆ ಪೊರ್ತುಗಾನಗ ಪಾತೆರುನು ಕೇಂದಂಚಿನ ಬಲೀಂದ್ರ ಕಿಸ್ಕ ತೆಲ್ತದ ಪನ್ಪೆ ದಾದ ಮಾನಿರೆ ಈರಿ ಎಲ್ಯ ಪ್ರಾಯದ ಬಾಲೆ ಮಾನಿ ಯಾನು ಮೂಜಿ ಮುಟ್ಟು ಜಾಗ ನಿಕಲೆ ಇದೇ ಕೊರಿಯಂದಾಂಡ ಐಟೀರ್ ದಾದ ಮಲ್ಪರು ಎಂದು ಪನ್ಪಿನಂಚಿನ ಪೊರ್ತುಡು ಮಾನಿಲು ಪನ್ಪೇರು ಬಲೀಂದ್ರ ಈ ಎಂಕ್ ನಿನ್ನ ರಾಜ್ಯಡು ಮೂಜಿ ಮುಟ್ಟು ಈ ಜಾಗ ಕೊರಿಯಂದಾಂಡ ದೇವರಿಗೆ ದೇವಸ್ಥಾನ ನಾಗಗು ನಾಗಬಣ ಅಂಚನೆ ದೈವಲಿಗೆ ದೈವಸ್ಥಾನ ಮಾಡೋನು ಕಟ್ಟಾವ ಅಂಚನೆ ಗುವೆಲ್ ತೋಡಾವ ಕೆದು ಕಟ್ಟಾವ ಅಂಚನೆ ಬೋಡಾಪಿನಂಚಿನ ಪೂಕರೆ ಪಾಡಾವ ಕಂಜಿ ಕೈ ಕಂಜಿನ್ ತಾಂಗುವ ಬುಲಸಲೇನು ಮಲ್ಪುವ ಅಂದು ಪನ್ಪಿನಂಚಿನ ಪೊರ್ತುಡು ಬಲೀಂದ್ರ ಸಂತೋಷಡು ಮಾನಿಲೆಗ್ ಮೂಜು ಮುಟ್ಟು ಜಾಗನು ಕೊರಿಯರ ತಯಾರಾಪಿ. ಆ ಪೊರ್ತುಗಾನಗ ಬಲೀಂದ್ರನ ಐಗುಳಾಯನಂಚಿನ ಶುಕ್ರಾಚಾರ್ಯರು ಬತ್ತರು ಬಲೀಂದ್ರನ ಕಿವಿಟು ಪನ್ಪಿರು ಬಲೀಂದ್ರ ಎದುರು ಪಿರತು ಅಂದ ತತ್ತದ ನಡಪಡ ಈ ಬೈದಿನಾಯೆ ಸಾಮಾನ್ಯ ಮಾನಿ ಎಂದು ಬಂದು ತೆರಿಯಡ ನಾಲ್ಕೈತ ನಾರಾಯಣ ದೇವರು ನಿನ್ನಡೆ ಬೈದೇರು ಎಂದು ಪನ್ಪಿನಂಚಿನ ಪೊರ್ತುರು ಬಲೀಂದ್ರ ಸಂತೋಷಡು ಪನ್ಪೆ ಐಗುಳ ಒಂಜಿ ಪಕ್ಷಡು ಬೈದಿನಾಯ ನಾರಾಯಣ ದೇವರಿಂದಾಂಡ ಎನ್ನಾತು ಮಲ್ಲ ಸಂತೋಷ ಎನ್ನಾತು ಮಲ್ಲ ಪುಣ್ಯಾತ್ಮರಿ ಲೋಕೊಡು ಏರ್ಲಾವು ಪೂಜಿ ದಾಯಪಂಡ ಲೋಕದ ಮಾತೆರೆಗ್ಲ ನಾರಾಯಣ ದೇವರೇ ಕೈ ಏರ್ದು ಕೊರ್ಪಿನ ಅಂಚಿತ್ತಿನ ನಾರಾಯಣ ದೇವರೇ ಎನ್ನಡ ಕೇನಿಯರ ಬರ್ಪಿರಿಂದಾಂಡ ಕೇನುನ ಆರ್ನ ಕೈ ತಿರ್ತುಪ್ಪುನು ಕೊರ್ಪಿನ ಎನ್ನ ಕೈ ಮಿತ್ತುಪ್ಪುನು ಅಂಚಾದು ಪಣಗೆ ಸಂತೋಷಡೆಯರಿಗೆ ದಾನನು ಕೊರಿಯರ ತಯಾರಾಪೆ ಎಂದು ಪನ್ಪೆ. ಆ ಪೊರ್ತುಗಾನಗ ಮಾಣಿಲ್ ಪನ್ಪೇರು ಬಲೀಂದ್ರ ಈ ಇಂಚನೆ ಬಾಯಿ ಪಾತ್ರೋಡು ಎಂಕ್ ದಾನ ಕೊರ್ಪೆ ಅಂದು ಪಂಡಂದಾವಂಡು ಐಕಿ ದಾರಮೈತದ ಎಂಕ್ಲೆಗ್ ಪಾತೆರ ಕೊಡು ದಾರಮೈತದ ದಾನ ಕೊರಡು ಒಂದು ಪನ್ಪಿನಂಚಿನ ಪೊರ್ತುಡು ಬಲೀಂದ್ರೆ ಬಂಗಾರದ ಗಿಂಡೇರು ಪಿಂಗಾರದ ಪೊರ್ಪೊನು ದೀದು ದಾರಮೈಪನಂಚಿನ ಪೊರ್ತುಡು ಐಗುಳಾಯನಂಚಿನ ಶುಕ್ರಾಚಾರ್ಯರ ಕೊಂಬು ಗಿಂಡೇರು ಉಂತುದು ನೀರು ಬರ ನಿಲಕ ಮಲ್ಪೇರು. ವಿಷಯನ ತೆರಿನಂಚಿನ ಮಾಲ್ಯರ ದರ್ಭದ ತುದಿಟ್ಟು ಪುಟ್ಟುನಂಚಿನ ಪೊರ್ತುಡು ಶುಕ್ರಾಚಾರ್ಯನ ಕಣ್ಣು ಒಂಜಿ ಕಣ್ಣಾಪುಂಡು. ಆ ಪೊರ್ತುಗಾನಗ ದಾರಾ ನೀರು ದೈಪುಂಡು. ಆ ಪೊರ್ತುಗಾನಗ ವಾಮನೆ ಪೋದು ತ್ರಿವಿಕ್ರಮೆ ಆಪೇರು. ಆ ಪೊರ್ತುಗಾನಗ ಬಲೀಂದ್ರನಂಚಿ ತೂದು ವಾಮನೆ ಒಂಜಿ ಘಟ್ಟದ ಬರಿರ್ದು ಕಡಲ ಬರಿ ಮುಟ್ಟ ಒಂಜಿ ಹೆಜ್ಜೆನ್ ದೀಪೆರು, ಒಂಜಿ ಮುಟ್ಟುನು ಭೂಮಿರ್ದು ಅಕ್ಕಸ ಮುಟ್ಟ ದೀಪೆರು. ಆ ಪೊರ್ತುಗಾನಗ ಮಾಣಿ ಮಣಿ ಮಾಣಿಲು ಬಲೀಂದ್ರಡ ಪನ್ಪೆರು, ಮಣಿ ಬಲೀಂದ್ರ ಯಾನಿಂಡ ಕೇಂದಿನ ಮೂಜಿ ಮುಟ್ಟು ಜಾಗ, ಈ ಪೊರ್ತುಗಾನಗ ರಡ್ಡು ಮುಟ್ಟು ಆಂಡು ನನ ಮುಟ್ಟು ಒಂಜಿ ಮುಟ್ಟುನು ಓಲ್ ದಿವೋಡು ಒಂದು ಪನ್ಪುನಂಚಿನ ಪೊರ್ತುಡು ಬಲೀಂದ್ರೆ ದುಕ್ಕೋಡು ಪನ್ಪೆ, ಮಾನಿಲ ಸರ್ವೋನ್ಲ ಈರು ಪಡೆಯಿದಾಯನ ಬೊಕ್ಕ ನನ ಎನಡ ಕೊರಿಯರ ದಾಲ ಇಜ್ಜಿ, ಆಂಡ ಪಂತಿನಂಚಿನ ಪಾತೆರ್ನು ವರಿಪಾರ ಬೋಡಾದಿ ಎನ್ನ ನೆತ್ತಿಗೀರು ಕಾರ್ದೀಲೆ ಎಂದು ಪನ್ಪೆ. ಆ ಪೊರ್ತುಗಾನಗ ಮಾಣಿಲು ಬಲೀಂದ್ರನ ನೆತ್ತಿಗೆ ಕಾರು ಊರ್ವೆರು, ಬಲೀಂದ್ರನ ನೆತ್ತಿನ ದೊಂಕುವೆರು. ಬಲೀಂದ್ರ ತಿರ್ತು ತಿರ್ತು ಪೋಪೆ, ಪಾತಾಳದಂಚಿ ಪೋಪೆ, ಪಿರ ತಿರ್ಗದು ತೂಪೆ, ಕಡೆ ಕನ್ನಡ ಕೊಡಿ ದುಃಖ ದಿಪ್ಪೆ. ಆ ಪೊರ್ತುಗಾನಗ ಮಾಣಿಲು ಪನ್ಪೇರು, ಬಲೀಂದ್ರ ದಾಯ ದುಕ್ಕೊಡೆಂಕಲೆಗೆ ದಾನ ಧರ್ಮ ಮಲ್ತೊಂದುಲ್ಲ ಅಂದ್ ಪನ್ಪಿನಂಚಿನ ಪೊರ್ತುಡು ಬಲೀಂದ್ರ ಪನ್ಪೆ, ಮಾಣಿಲೆ ಎಂಕ್ ದಾಲ ಎನ್ನ ರಾಜ್ಯ ಪೋಂಡು ಎನ್ನ ಅಧಿಕಾರ ಪೋಂಡು ಪನ್ಪಿನಂಚಿನ ದುಃಖತ್ತು, ಆಂಡ ಎನ್ನ ವಾಯನಂಚಿನ ಈ ರಾಜ್ಯ ಎನ್ನ ವಾಯನಂಚಿನ ಒಕ್ಕೆಲ್ ಸೈಕಲ್ ದಕುಲು ಯಾನ್ ಬುಲೆತಿನಂಚಿನ ಬುಲೆಸಲೆ ಯಾನ್ ತಾಂಕದಿನಂಚ ಕಂಜಿ ಕೈ ಕಂಜಿ ಈ ಭೂಮಿದ ಪೊರ್ಲು ಎಂಕ್ ತೂಪಿನಂಚಿನ ಭಾಗ್ಯದ ಅಂತೆ ಪೋಂಡೆ, ಈ ಮಣ್ಣದ ಈ ಭೂಮಿದ ಋಣ ಎಂಕ್ ದಾಂತೆ ಪೋಂಡೆ ಅಂದ್ ಪಂದು ದುಃಖ ಆಪುಣು ಅಂದ್ ಪನ್ಪಿನಂಚಿನ ಪೊರ್ತುಡು ಮಾಣಿಲು ಪನ್ಪೆರೆ, ಬಲೀಂದ್ರ ನಿನ್ನಂಚಿನ ಧರ್ಮಿಷ್ಠೆ ಈ ಪೊರ್ತುಡು ಕಣೆ ಕಡೆ ಕನ್ನಡ ಕೊಡಿ ದುಃಖ ಮಲ್ಪುನ ಬೊರ್ಚಿ, ಐಕ್ ಬೋಡಾದ ನಿಕ್ಕು ಭೂಮಿದ ಪೊರ್ಲುನು ತೂವರೆ ಬೋಡಾದ ಇಂಕುಲು ಅವಕಾಶ ಮಲ್ತು ಕೊರ್ಪೆಯಾನ್, ಐಕ್ ಬೋಡಾದ ಆಟಿದ ಅಮಾಸೆ ದಾನಿ ನಿನ್ನ ಆಳನ್ನು ಕಡದು ಪಿನ್ನೊನ್ನ, ಸೋನದ ಸಂಕ್ರಾಂತಿ ದಾನಿ ನಿನ್ನ ಅಪ್ಪನ ಕಡಪಡ್ದು ಪಿನ್ನೊನ್ನ, ಅಂಚನೆ ಬೊಂತೇಲ್ದ ದಿನ ಕೊಡಿ ಪರ್ಬದಾನಿ ಎಂಕುಲು ಮೂಜಿ ದಿನ ಇಲ್ಲಿ ಇಲ್ಲ ಕಂಡ ಕಂಡ ಬಳಾಕಿ ಮರಟ್ಟಿ ಎಂಕುಲು ಬೊಲ್ಪು ದೀದಿ ನಿನ್ನ ಲೆಪ್ಪುವ, ಆ ಪೊರ್ತುಗಾನಗ ಈ ಬರೋಡು ಒಂದು ಬಂದು ಪನ್ಪೇರು. ಆ ಪೊರ್ತುಗಾನಗ ಬಲೀಂದ್ರೆ ತಿರ್ತು ಪೋಪಿನಂಚಿನ ಪೊರ್ತುಡು ಐಗುಳೆ ಬಲಿ ಮಾನಿಲೆ ಎಂಕು ಪಿರಪ್ಪ ಈ ಭೂಮಿದ ಅರಸ್ಥಾನ ತಿಕ್ಕುವ ಅಂದು ಬಂದು ಕೇನ್ವೆ.
ಕರ್ಕಲ್ಲು ಪೂಪೋನಗ ಒಲ್ಕಲ್ಲು ಪೂವನಗ ಜಾಲು ಪಾದಾನಗ ಉರ್ದು ಮದ್ದಲೆನಗ ಉಪ್ಪು ಕರ್ಪೂರನಗ ಅಲೆಟ್ಟು ಬೊಲ್ನೆ ಮುರ್ಕುನಗ ಗುರ್ಗುಂಜಿ ಕಲಮಾಜಿನಗ ನೆಕ್ಕಿದೈಟ್ಟು ಕೂಟಾನಗ ತುಮೆದೈಟ್ಟು ಕೂಟ್ ಆಟಾನಗ
ಒಲ್ಯನೆ ಅಲಿಟು ಮುರ್ಕುನಾಗ.
ಬೊಲ್ನೆ ಅಲೆಟ್ಟು ಮುರ್ಕುನಗ ದಂಟದಜ್ಜಿ ಮದ್ಮಲಾನಗ ದೊಂಬೆಲ್ಗು ಪಾಂಪಾನಗ ಆಜಿದಿಂತ ಬಲಿ ಮೂಜಿದಿಂತ ಬಲಿ ಕೊಂದು ಪೋಲ ಬಲವಲ್ಲೇಂದ್ರ. ಆಟಿದ ಅಮಸೆಗು ಸೋನದ ಸಂಕ್ರಾಂತಿಗು ಬೊಂತೆಲ್ದ ಕೊಡಿ ಬರ್ಬೋಗು ಬಲವಲ್ಲೇಂದ್ರ. ಅರಕದ ಹೊಟ್ಟೆ ಓಡೋಡು ಮೋಂಟು ಜಲ್ಲೋಡು ಪೊಟ್ಟು ಬಜಿಲು ಗಟ್ಟಿ ತಿಂದು ಪೋಲ ಬಲವಲ್ಲೇಂದ್ರ.
ಇದು Pingara YouTube.